ಕಬ್ನಲ್ಲಿ ಕುಡಿಯಕ್ ಹೋಗವ್ರೆ.
ಪ್ರಮೋಷನ್ ಮಾಡೋಣ.
ಅಲ್ಲ, ಬಜರಂಗಿ ಅಂತ ಹಾಕ್ಬಿಟ್ಟು ಬಾಂಬರ್ ಲಿಸ್ಕೊಂಡು ಹಾಕ್ಬಿಟ್ಟಿದ್ದೇನೆ. ಇದು ಇವನು
ಅವ್ನು ಕನ್ವರ್ಟ್ ಮಾಡಿಸ್ತಾ ಇದೀವಿ. ಹೌದ್ರಾ? ಸರಿ, ತಗೊಂಬರ್ತೀವಿ.
ನೋಡಿ ಫ್ರೆಂಡ್ಸ್, ಅವರು ನಾವು ಲಾಗ್ ಮಾಡ್ತಾ ಇದ್ರೆ ಯಾರ್ಕಂತವ್ರೆ friends. Hi hello, good morning ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Welcome back to the new video. ನಮ್ಮ ಇವತ್ತಿನ ವ್ಲಾಗು ಮೈಸೂರು ಕಡೆಗೆ. ಸದ್ಯಕ್ಕೆ ನಾವು ಪಿಕಪ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಇದು ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಅಂದ್ಬಿಟ್ಟು ಸ್ಕೂಲ್ ಮಕ್ಕಳದ್ದು pickup and Mysuru sight scene ಮಾಡಿಕೊಂಡು ರಿಟರ್ನ್ ಬರೋ ಥರ. ಇವಾಗ ಹೋಗ್ತಾ ಇರೋದು ಎಷ್ಟು ಗಾಡಿಗಳು ಅಂದರೆ ಮೂರು ಗಾಡಿಗಳು ಹೋಗ್ತಾ ಇದ್ದೀವಿ. ಪಿಕಪ್ ಎಲ್ಲ ಮಾಡಿಕೊಂಡು ಹೋಗೋದು, ಮೈಸೂರು ಸೈಟ್ ಸೀನ್ ಏನಿದೆ ಅನ್ನೋದನ್ನ ನೋಡೋದು. ಸದ್ಯಕ್ಕೆ ನಮ್ಮ ಶಿಷ್ಯ ಹೂವು ಗಿವ್ವ ಏನು ತೆಗ್ದಿಲ್ಲ ಗಾಡೀಲಿ, ಹಂಗೆ ಬಿಟ್ಟಿದ್ದಾನೆ. ಯಾಕೆ ಮುಟ್ಟಂಗಿಲ್ಲ? ಸ್ನಾನ ಮಾಡಿಲ್ಲ. ನನ್ನ ಮಕ್ಳು ಸ್ನಾನ ಮಾಡಿದ್ರು ಹಂಗೆ ಬಿಟ್ಟಿರ್ತೀರಪ್ಪ. ಲಾಗು. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ಸಿಗೋಣ ಬನ್ನಿ. ಹ್ಮ್ ನಮ್ಮ ವಾಸು ಅವರು ಬೆಳಿಗ್ಗೆನೆ ರೆಡಿ ಆಗ್ತಿದ್ದಾರೆ ಪ್ಯಾರನ್ ಲೋಲಿ ಗಿರಲಲ್ಲಿ ಹಾಕೊಂಡು. ನೋಡಿ ಯಾವ ತರ ಪ್ಯಾರನ್ ಲೋಲಿಗಳು ಹಾಕ್ತಾ ಇರೋದು. ಪ್ಯಾರನ್ ಲೋಲಿ, ಸೊಂಟು, ಪರ್ಫ್ಯೂಮು ಇವೆಲ್ಲ ಬೆಳಗಿನ ಜಾವ ಹಾಕೊಳ್ಳೋದು. ಸ್ಕೂಲ್ ಡ್ಯೂಟಿ
ಇವನು ಸಾಂಬಾರ್ ಸಿದ್ಧ, ನನ್ನ ಶಿಷ್ಯ.
ಅಂತ ಗೊತ್ತಾಯ್ತಲ್ಲ, ಸ್ಕೂಲ್ ಡ್ಯೂಟಿ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಪ್ಯಾರನ್ ಲೋಲಿ ಹಾಕೊಂಡು ಗಮ್ಮಂತವ್ರೆ. ನೋಡಿ ಸ್ನೇಹಿತರೆ, ಹೆಂಗಿದೆ ನಮ್ಮ ವಾಸುದು ಪ್ಯಾರನ್ ಲೋಲಿ. ಕಾಫಿ ಗಿಫಿ ಕುಡ್ದ್ರಣ? ನಮ್ಮ ಪಿಕಪ್ ಬಂದಿದ್ದು ಮೂರು ಗಾಡಿಗಳು, ನಮ್ದೊಂದು, ಇನ್ನೊಂದು ಕನಕಪುರ ಗಾಡಿ ಡಿಫೆಂಡರ್ ಅಂತ. ವಾಸು ಆಯ್ತಾ ಪ್ಯಾರನ್ ಯಾಕೆ ಡಿಫೆಂಡರು ನಮ್ದೊಂದು, ಮತ್ತೆ ನಮ್ಮ ಸುಮನ್ ಅವ್ರದ್ದೊಂದು. ನೋಡಿ ಪಿಕಪ್ ಅಲ್ಲಿ ಇದ್ದೀವಿ. Baldwin school, New Baldwin International School and College. ಇವರೆಲ್ಲ ಸ್ಕೂಲ ಕಾಲೇಜಾ? ಹಾ, ಏಕಿದ್ರು ನೋಡಿ ಶಿಷ್ಯ. ಹೋಯ್ತು ಶೇರಿಂಗ್. ಡ್ರೈವರ್ ಅಂತ ನೋಡಿ ಎದ್ರಕೊಂಡ್ಬಿಟ್ರೆ ಕಣಪ್ಪ. ನಮ್ ಶಿಷ್ಯ ಡ್ರೈವಿಂಗ್ ಸೀಟಲ್ಲಿ ಕೂತಾನೆ, ಕಸ್ಟಮರ್ ಅಂತ ಎದ್ರಕೊಂಡ್ಬಿಡ್ತಾರೆ ಅಂತ ಭಯ ಅಷ್ಟೇ. ಸಣ್ಣ ಹುಡ್ಕೊಂಡ್ ಕಳ್ಸ್ಬಿಟ್ಟವ್ರೆ ಸಾರ್ ಅಂತ. ಹಚ್ಚಿ ಸಾ ಹೋಗೋಣ. ಅವ್ರ ಅದಕ್ಕೆ ಹತ್ತವ್ರೆ ಮೇಡಮ್.
ಶಿಷ್ಯನ್ ಖುಷಿ ನೋಡಿ. ಮಾಸ್ಟ್ರು ಬಿಡುಗಡೆ ಮಾಡ್ಕೊಂತವ್ರೆ. ಎಲ್ಲ ಲೈನ್ ಮಕ್ಕಳೆಲ್ಲ ಹೋಗ್ತಾರೆ, ಸಾಲಾಗಿ ಬನ್ನಿ ಮಕ್ಕಳೇ ಅಂತ. ಸುಮ್ಮನಿರು ಮಾಡಿದ್ರೆ ನನ್ನ ಮಕ್ಕಳು ಹೋಟೆಲ್ ಇವ್ರು ಎಲ್ಲನ ಬಂದಾಗ ಕೆರದಲ್ಲಿ ಹಾಕ್ಸ್ಬಿಡ್ತಾರೆ.
ಏನು ತೇಜಸ್ಸು, ಏನು ವರ್ಚಸ್ಸು.
ಹ್ಮ್ ಮಾಡಿದ್ರು ಉಲ್ಟಾ ಕೆಲಸ. ಇರ್ಲಿ ಬಿಡು, ಬೆನಿಫಿಟ್ ಹೇಳ್ತೀನಿ ಕೇಳು. ಬೆಳಗ್ಗೆ ಬೆಳಗ್ಗೆ ಹುಡುಗರು ಕಿರಣ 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 ಅನ್ಕೊಂಡು ಸಾಂಗ್ ಹಾಕ್ಬಿಟ್ರೆ. ಪ್ರೀತಿ ಪ್ರೀತಿ ಡೀಸೆಲ್ ಹಾಕ್ಸೋಣ ಅಂತ ಬಂದಿದೀವಿ ಸ್ನೇಹಿತರೆ. ಅಣ್ಣ ಡೀಸೆಲ್ ಹಾಕ್ತವ್ರೆ, ಒಂಬತ್ ಸಾವಿರದ ಒಂಬೈನೂರು ರೂಪಾಯಿಗೆ ಹಾಕೋಣ. ಅಬ್ಬೇ ಯಾಕ ಡ್ಯಾನ್ಸ್ ಗಿನ್ಸ್ ಆಡೋದೇನೋ? ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅನ್ನೋ ಯೋಚನೆಲಿದ್ದೇನೆ ಫ್ರೆಂಡ್ಸ್. ಓ ನಾನು ಒಂಬತ್ ಸಾವಿರ ಹಾಕಿಸ್ತಾ ಇದೀನಿ.
ಒಂಬತ್ತು ಸಾವಿರದ ಒಂಬೈನೂರು.
ಹಾಕ್ಸ್ಕೊ, ಒಂಬತ್ತು ಒಂಬತ್ತು ಸಾವಿರ ಹಾಕ್ಸ.
ಒಂಬತ್ತು ಸಾವಿರದ ಒಂಬೈನೂರು.
ಯೂಸನ್ ಇಲ್ಲ. ಏನಪ್ಪಿ ಫೋನಲ್ಲಿ ಮಾತಾಡ್ತಾವನೆ? ಬರೀ ಸಾಂಗ್ ಆಡ್ತಿರಲ್ಲ, ಡ್ಯಾನ್ಸ್ ಆಡ್ರು. ಡ್ಯಾನ್ಸ್ ಆಡಲ್ವಾ? ಸಾಂಗು ಅಣ್ಣ ಏನ್ ಲಾಗ ಅದು? ಮಂಜ ನೋಡ್ರಿ, ನಾಯಿ ಮಂಜ, ನಾಯಿ ಮಂಜ ಎಲ್ಲಾದ್ರೂ ಬರ್ತಾವಲ್ಲ ನಿನ್ ಜೊತೆ ನಾಯಿಗಳು.
ಎಲ್ಲ ಸಮಯದಲ್ಲಿ ಹೆಣ್ಣಿಗನಾಗಿರ್ಬೇಡ, ಸ್ವಲ್ಪ ಗಂಡಸ್ತನ ತೋರ್ಸು.
ಬಂದ್ವಿ ಸ್ನೇಹಿತರೆ, ಮೈಸೂರು ರೋಡ್ ಪಿಕಪ್ ಮಾಡ್ಕೊಂಡು ಮೈಸೂರಿಂದ ಇದರಿಂದ ಅತ್ತಿಬೆಲೆ ಹತ್ರ ಯಾವ್ದೋ ಸ್ಕೂಲ್, ಬಾಲ್ಡ್ವಿನ್ ಸ್ಕೂಲು, ಅಲ್ಲಿ ಪಿಕಪ್ ಮಾಡ್ಕೊಂಡು ಅಲ್ಲಿಂದ ಇವಾಗ ಕುಂಬ್ಳಗೋಡು ರೀಚ್ ಆಗಿದ್ದೀವಿ. ಫ್ಲೈಓವರ್ ಮೇಲೆ ಹೋಗಂಗಿಲ್ಲ, ಕೆಳಗೆ ಹೋಗ್ಬೇಕಂತೆ. ಹಾಗೆ ಕೆಳಗಡೆನೆ ಹೋಗೋಣ ಅಂದ್ಬಿಟ್ಟು ಬರ್ತಾ ಇದೀವಿ. ಎರಡು ಗಾಡಿ, ಇನ್ನೊಂದು ಗಾಡಿ ಮುಂದೆಗಡೆ ಹೋಗಿದೆ. ಇಲ್ಲೇ ಬಿಡದಿ ಹತ್ರ ಟಿಫನ್ಗೆ ಹಾಕ್ಬೇಕು. ಕುಂಬ್ಳಗೋಡು ಟ್ರಾಫಿಕ್ ಜಾಮ್ ಆಗಿದೆ ಲೈಟ್ ಇಲ್ಲಿ. ಯಾವಾಗ ಹೋಗಿ ಎಷ್ಟು ಲೈಟ್ ಮೂವಿಂಗು, ಬಟ್ ಬೇಗ ಪಾಸ್ ಆಗುತ್ತೆ. ಅಂತ ಟ್ರಾಫಿಕ್ ಎಲ್ಲ ಏನಾಗಲ್ಲ ಇಲ್ಲಿ. ಇರಿ ಸರ್, ಇರಿ ಸರ್, ಹೋಯ್ತೀನಿ ನಾನು. ಆ, ನಮ್ಮ ವಾಸು ತಮ್ಮ ಒಂದು ನಾಯಿ ಹೇಳಪ್ಪಿ ಎಲ್ಲರಿಗೂ. ಹಾ ಹೇಳ್ದ. ಇವಾಗ ಬಿಡದಿಲ್ ಟಿಫನ್ ಮಾಡ್ಕೊಂಡು ಇಲ್ಲಿಂದ ಹೊರಟೋದು. ಹಿಂದೆಗಡೆ ಬತ್ತೈತೆ ನಮ್ ಗಾಡಿ, ಪೂರ್ತಿ ಹುಡುಗರು ಇರೋದು. ಅದಕ್ಕೆ ನಮ್ ಶಿಶಿಂಗ್ ಸ್ವಲ್ಪ ಬೇಜಾರಲ್ಲಿದ್ದಾನೆ. ಆ, ಆ, ಹಿಂದೆಗಡೆ ಗಾಡಿಯಲ್ಲಿ ಪೂರ್ತಿ ಹುಡುಗಿರೇ ಬರ್ತಾ ಇರೋದು. ಮಂಜ ಫುಲ್ ಖುಷಿಯಾಗವನೆ ಡ್ಯಾನ್ಸ್ ಆಡ್ಕೊಂಡು. ಅವ್ನ್ ಬರ್ತಾನೆ ಇರ್ಲಿ, ಮಂಜುನ್ ತೋರಿಸ್ತೀನಿ. ಚಿಕ್ಕ ಹುಡುಗ ಅವನು, ಚಿಕ್ಕ ಹುಡುಗ ಹೆಂಗ್ ಆಡ್ಬೇಕು ಹಂಗ ಆಡ್ತಾನೆ. ಸರಿ ಸ್ನೇಹಿತರೆ, ತೋರಿಸ್ತೀನಿ. ಕೊಡಪಿ ಫೋನು ಕಟ್ಸೇ ಸೀರಾ. ಸ್ನೇಹಿತರೆ, ಇಲ್ಲಿ ಬರ್ತಾವನೆ ಮಂಜ.
ವಾಸು ಮಂಜ, ಅದು ವಾಸು ಸೀಟ್ ಬೆಲ್ಟ್ ಹಾಕೊಂಡು ಗಾಡಿ ಓಡಿಸ್ತಾನೆ. ಮಗ ಕೋತಿ ನನ್ನ ಮಗ ಡ್ಯಾನ್ಸ್ ಆಡ್ತಾನೆ ನೋಡಿ. ಡ್ಯಾನ್ಸ್ ಆಡೋ ಶಿಷ್ಯ. ಶಿಷ್ಯ ಫೋನ್ ನೋಡಿದ್ರೆ ಡ್ಯಾನ್ಸ್ ಆಡ್ತಾ ಇಲ್ಲ. ಹೋಗ್ಲಿ ಬಿಡಿ ಸ್ನೇಹಿತರೆ, ಅವ್ನು ಡ್ಯಾನ್ಸ್ ಆಡಿಲ್ಲ ಅಂದ್ರೆ ಏನು, ಬೇರೆ ಡ್ಯಾನ್ಸ್ ಆಡ್ತಾ ಇರ್ತಾರೆ, ತೋರಿಸ್ತೀನಿ ಇವಾಗ. ಆಡು ಶಿಷ್ಯ ಡ್ಯಾನ್ಸು, ಸ್ವಲ್ಪನಾದ್ರೂ ಆಡು. ಕಳ್ದೋಯ್ತಾರೆ. ಅಲ್ಲ, ನಿಂದು ವಿಡಿಯೋ ನೋಡೋರು ಆಲ್ರೆಡಿ. ಅದ್ರಲ್ಲಿ ಕೆ ಆರ್ ಎಸ್ ಅಲ್ಲಿ ಆಡಿರೋದು, ಒಬ್ನೇ ಆಡ್ಕೊ ಬರ್ತಿದ್ದಲ್ಲ ಹಿಂಗೆ ಕೈ ಕಾಲು ಎರಡು ಒಬ್ರ ಹತ್ರ ಆಡೋದು, ಹಿಂಗೊಂದ್ ಹಂಗೊಂದ್ ಇರ್ತಾರೆ. ಹ್ಮ್ ನೋಡಿ ಸ್ನೇಹಿತರೆ, ಒಂದು ಸ್ಟೆಪ್ ಅಂತೆ. ಮೂರು ಗಾಡಿನೂ ಇಲ್ಲೇ ಉಡುಪಿ ಹೋಟ್ಲ್ ಹತ್ರ ಬಂದು ನಿಲ್ಸ್ಕೊಂಡಿದೀವಿ. ಉಡುಪಿ ಹೋಟ್ಲ್ ಹತ್ರ ಬಂದು ಟಿಫನ್ಗೆ ಅಂತ ನಿಲ್ಸಿದೀವಿ ಇವಾಗ. ಆ, ನಿಲ್ಸ್ಕೊಂಡು ಹುಡುಗರೆಲ್ಲ ಆಲ್ರೆಡಿ ರೆಡಿ. ಮಂಜ ಇಲ್ಲ ಅವನು ಬರಲಿ, ಸಣ್ಣ ಹುಡುಗ ಡ್ಯಾನ್ಸ್ ಆಡೋ ಒಂದು.
ಜಾಕ್ರಾಡ್ ಮಂಜ ಅಂತ ಹೇಳ್ರಿ ಅಣ್ಣ.
ಅವನ ಹೆಸರು ಜಾಕ್ರಾಡ್ ಮಂಜ ಅಂತ. ಏನ್ ಡ್ಯಾನ್ಸ್ಗಳು, ಹುಡುಗಿರ್ ಜೊತೆ ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಆಡ್ತಾ ಇರ್ತಾನೆ. ಹಾಗೆ ಹುಡುಗ ನಿನ್ ನಿನ್ ಬಿಡ, ನಿನ್ ಗೊತ್ತಾಯ್ತು ಹೆಂಗೆ ಅಂತ. ಕೋಲಾಟ ಆಡೋದು ನೀನು. ಟಿಫನ್ ಮಾಡಕ್ಕೆ ಅಂತ ಹೋಗೋಣ ಸ್ನೇಹಿತರೆ, ಎಲ್ರು ಬನ್ನಿ.
ಅವ್ರಿಗೆ ತುಂಬ್ಕೊಂಡವ್ರಲ್ಲ, ಅವ್ರಿಗೆ ಫಸ್ಟ್ ಕೊಡ್ಲಿ, ಆಮೇಲೆ ನಮಗ್ ಕೊಡ್ತಾರೆ.
ಡ್ರೈವರಿಗೆ
ಪ್ರಿಫರೆನ್ಸ್ ಜಾಸ್ತಿ ಅಣ್ಣ, ಬರ್ರಿ ಟಿಫನ್ ಗಿಫನ್ ಮಾಡೋಣ.
ಅಣ್ಣ, ನಾನು ಅಷ್ಟೇ ಕೊಟ್ರಿ ಅಣ್ಣ, ನಿಮ್ದು ಮಾಡೋಣ.
ಹಾ, ಇಲ್ಲಿದೆ ಮೈಕು.
ನೋಡ್ರಿ ಗಿರಿಯಣ್ಣ ಮೈಕ್ ಬಿಡ್ರಿ ಬಿಡ್ರಿ ಇರ್ಲಿ.
ಹಾ,
ಗಿರಿಯಣ್ಣ ಈಗ ಬಂದಿದ್ದಾರೆ. ಗಿರಿಯಣ್ಣ ಅಂತ ಗತ್ತು ಗತ್ತು ಅಂದ್ರೇನೆ ಬಜರಂಗಿ ಗಿರಿಯಣ್ಣ.
ಗೊತ್ತು. ಅಲ್ಲಿ ಕೇಳ್ಸಲ್ಲ ವಾಯ್ಸು, ಇಲ್ಲೇ ಕೇಳ್ಸೋದು.
ಮೈಕ್ ಎಲ್ಲ ಅಣ್ಣ ಇನ್ನೊಂದು ಎತ್ಕೊಂಬರೋ ಬೇಗ.
ಅಲ್ಲಿ ಗಾಡಿಲೇ ಬಿಟ್ಟಾನೆ.
ಗಿರಿ ಅಯ್ಯಂಕಾರಕ್ಕೆ ಬಂದಿದೀವಿ ಇಲ್ಲಿ ಉಡುಪಿ ಉಪಚಾರ್
ಹೊರ ಮೇಲೆ ಬಂದಿದೀವಿ ಫ್ರೆಂಡ್ಸ್, ಉಡುಪಿ ಉಪಚಾರಕ್ಕೆ ಬಂದು ಊಟ ಟಿಫನ್ಗೆ ಅಂತ ಬಂದಿದ್ದೀವಿ.
ಟಿಫನ್ಗೆ ಅಂತ ಬಂದವ್ರೆ,
ಟಿಫನ್ ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟಿರ್ತಾರೆ. ಏನ್ ನೂರೈವತ್ತು ಜನ ಅವ್ರೆ, ಸೀಟ್ ಇದ್ದಾವೋ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ. ನಿಂತ್ಕೊಂಡಾದ್ರೂ ಸರಿ ತಿನ್ಕೊಂಡು ಹೋಗ್ಬಿಡೋದು ಇವತ್ತು.
ತಿನ್ಕೊಂಡು ಹೋಗ್ಬೇಕೀಗ.
ನಮ್ಮ ಅಣ್ಣ ವಯಸ್ಸ ದರ್ಶನ ಅಣ್ಣ
ಅಣ್ಣ ಬಂದಿದ್ದಾರೆ ನೋಡಿ, ಅಲ್ಲೇ ಫಸ್ಟೇ ಅಲ್ಲೇ ಇಲ್ಲಿ ಉಪಚಾರಕ್ಕೆ ನೀರ್ ಕುಡಿತಾವ್ರೆ.
ಉಪಚಾರಕ್ಕೆ ರೆಡಿ ಆಗಿದ್ದಾರೆ.
ಇಲ್ಲಿ ಅಲ್ಲೇ ಲೈನ್, ಇವ್ರಿಗೆ ಕೊಡೋದೇ ಲೇಟು, ನಮಗ್ ಕೊಡೋದು ಯಾವಾಗ್ಲೂ.
ಇವ್ರು ಕೊಡೋದು ಲೇಟು ಯಾವಾಗ್ಲೂ.
ನೀರ್ ಕುಡ್ದು ಹೊಟ್ಟೆ ತುಂಬಿಸ್ಕೋಬೇಕು.
ಮಂಜ ಬೇರೆ ಹೊಟ್ಟೆ ಹಸ್ಕೊಂಡು ನಿಂತ ಪಾಪ.
ನನ್ಗೊಂದ್ ಲೋಟ ನೀರು, ಲೋಟ ನೀರ್ ತಂದು ಕೊಟ್ಟಿರೋದಕ್ಕೆ thank you friends. ಕೈ ತೊಳ್ಕೊಳ್ಳೋಣ ಫ್ರೆಂಡ್ಸ್. ನಾವು ಬರಲ್ಲ ಅಣ್ಣ, ಬರ್ತೀವಿ ಆಮೇಲಿಂದ ಒಂದ್ ನಿಮಿಷ.
ಅಂಡ್ವಾಶ್ ಕಂಪಲ್ಸರಿ ಡ್ಯೂಟಿಗೆ ಹೋದಾಗ ಫುಲ್ ಯೂನಿಫಾರ್ಮ್ ಅಲ್ಲಿ ಇರ್ತೀವಿ ನಾವು. ಯೂನಿಫಾರ್ಮ್ ಅಲ್ಲಿ ಇಲ್ಲ ಅಂದ್ರೆ ಪೆನಾಲ್ಟಿ ಹಾಕ್ತಾರೆ ಅಂತ ಅಂದ್ಬಿಟ್ಟು ಗಂಭೀರವಾಗಿರ್ತೀವಿ, ಸ್ಕೂಲ್ ಮಕ್ಕಳು ತರ
ಅವಾಗ ಯೂನಿಫಾರ್ಮ್ ಹಾಕಿದ್ರೆ ಏನೋ ಗೊತ್ತಿಲ್ಲ,
ಯೂನಿಫಾರ್ಮ್ ಹಾಕೊಂಡು ಗಂಭೀರವಾಗಿರ್ತೀವಿ.
ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಾಕ್ತಿದ್ರೆ ಏನೋ ಗೊತ್ತಿಲ್ಲ.
ಲೋ ಹುಂಜ
ಈಗ ಆಗ್ತಾ ಇದೀವಿ. ಇವನ್ ಇದಾನಲ್ಲ, ಇವನು ಬಾರಿ, ಇವನು ಕಳ್ಳ.
ಹುಂಜ ಹುಡುಗಿರ್ ಕಂಡ್ರೆ ಡ್ಯಾನ್ಸ್ ಆಡ್ತಾನೆ,
ಹುಡುಗಿರ್ ಕಂಡ್ರೆ ಎಂಜಾಡೋದ್ ಜಾಸ್ತಿ ನನ್ನ ಮಗ. ಸ್ವಲ್ಪ
ಡ್ಯಾನ್ಸ್ ರಾಜ. ಲೈನಲ್ಲಿ ಇದೆ ಸೆಂಟ್ರಲ್ ಹೋಗೋಣ.
ಲೈನು
ಹಾಯ್ ಫ್ರೆಂಡ್ಸ್. ಅಪ್ಪ
ಅಣ್ಣ, ಲೈನಲ್ಲಿ ಇಲ್ಲ ನಮ್ಗೆ, ಹೇಳಲಿಲ್ವಾ?
ಲೈನ್ ಹುಡುಗರು ಹಾಕ್ತಾರೆ.
ಫಸ್ಟ್ ಪ್ರಿಫರೆನ್ಸ್ ಡ್ರೈವರ್ಗೆ. ಬರ ಶಿಷ್ಯ ಹಿಡ್ಕೊಳ.
ಸ್ವಂತ ಮೈಸೂರು ಇವರೇ ತಗೊಂಡವ್ರೆ ಮೈಸೂರು.
ನಿಮ್ದೇನ್ ಲೈನ್ ಇಲ್ಲ ಅಣ್ಣ.
ಹಾ, ಇವ್ನು ಹೇಳ್ತಾರ ನೋಡಿ, ನಮ್ ಸ್ವಂತ ಮೈಸೂರು ಅಂತೆ.
ಯಾರು?
ಹ್ಮ್ ತಾಂಡ್ರು ಮೊನ್ನೆ.
ರಾಜರ ಹತ್ರ ಬರ್ಸ್ಕೊಂಡೆ ನಾನೇ ಬರ್ಸ್ಕೊಂಡೆ.
ನಮ್ದೇ ಅಣ್ಣ. ಯಾಕಣ್ಣ?
ಒಂದ್ ಕನಕಪುರ, ಎರಡು ಜೆ ಪಿ ನಗರ.
ಸರ್ ಏನ್ ಸರ್ ನೀವು ಬಂದ್ರೆ ಏನು ಹಾಕಿಲ್ಲ.
ಇವನು ಕಳ್ಳ. ಎಲ್ಲರಿಗೂ ನೀನೇ ಬಡಸ್ಕೊಡೋ ಶಿಷ್ಯ. ಯಾಕೋ ಅವ್ನ್ಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ಯಾಕಂತ.
ಇಡ್ಲಿ ವಡೆ, ಇಡ್ಲಿ ವಡೆ ಕೊಡ್ತಾ ಇದಾರೆ ಫ್ರೆಂಡ್ಸ್.
ತಿನ್ಕೋಬೇಕು, ಹೋಯ್ತಾ ಇರ್ಬೇಕು.
ವಾಸು ಇಡ್ಲಿ ವಡೆ ಕೊಡ್ತಾ ಇದಾರೆ, ಪೊಂಗಲ್ ಇಲ್ವೇನೋ ಫ್ರೆಂಡ್ಸ್. ಯೂಟ್ಯೂಬ್ ಅಲ್ಲ ಅಲ್ಲೇ ನಾವು ಲಾಗ್ ಮಾಡ್ತಾ ಇದ್ರೆ ಆಡ್ಕಂತವ್ರೆ ಫ್ರೆಂಡ್ಸ್.
ಮೇಡಮ್ ಇಲ್ಲಿ ಕೂತವ್ರೆ, ನಮ್ಮ ಬಸ್ಸಲ್ಲಿರೋ ಮೇಡಮ್ ಇವರು.
ನೋಡಿ ಫ್ರೆಂಡ್ಸ್, ಅವರು ನಾವು ಲಾಗ್ ಮಾಡ್ತಾ ಇದ್ರೆ ಆಡ್ಕಂತವ್ರೆ ಫ್ರೆಂಡ್ಸ್.
ಯಾಕಣ್ಣ ಇಲ್ಲಿ ನಿಂತ್ಕೊಂಡ್ರೆ ತೊಂದ್ರೆನಾ?
ಏನಿಲ್ಲ ಬಿಡ್ರಮ್ಮ, ನೀವು ಆಡ್ಕೊಂಡ್ರು ಬೇಜಾರಿಲ್ಲ.
ಓ ಓಕೆ, ಆಚೆ ಹೋಗ್ಬೇಕಂತ ಅಣ್ಣ. ಇನ್ನೂ ಎರಡೆರಡು ಇಡ್ಲಿ ಎಕ್ಸ್ಟ್ರಾ ಹಾಕಿಸ್ಕೊಂಡೆ ಹೋಗ್ಬಿಡೋಣ.
ಆಯ್ತಣ್ಣ, ಚೂರಿ ಕಳಿಕ್ ಹೋಗ್ಬಿಡಮ್ಮ. ಹಾ, ಎರಡು ಇಡ್ಲಿ ವಡೆ ವಡೆ ಕೇಳ್ತಾರೆ ಅಂತಾನೆ ಎತ್ತಿಕ್ ಬಿಟ್ಟರೆ.
ಫ್ರೆಂಡ್ಸ್ ಬನ್ನಿ,
ಎರಡನೇ ಟ್ರಿಪ್ಪು ಎರಡನೇ ಟ್ರಿಪ್ ವಡೆ ಕೇಳಕ್ಕೆ ಅಂತ ಹೋದ ಫ್ರೆಂಡ್ಸ್, ಅಲ್ಲಿ ಇರ್ಲೇ ಇಲ್ಲ, ಎತ್ತಿಕ್ ಬಿಟ್ಟವ್ರೆ ವಡೆನೇನೆ. ಇನ್ ಇನ್ನೊಂದ್ಸತಿ ಬಿಟ್ಟು ಹೋಗೋದು ಪಲಾವ್ನೇ ಎತ್ತಿಕ್ ಬಿಟ್ಟಿರ್ತಾರೆ.
ಪಲಾವ್ನೇ ಹಾಕಿಸ್ಕೊಂಡ್ ಬರ್ಬೇಕಾಯ್ತಣ್ಣ ಸ್ವಲ್ಪ.
ಬೇಡ ಸಾಕು,
ಫ್ರೆಂಡ್ಸ್
ಇಷ್ಟು ಇಷ್ಟೇ ಸಾಕು ಫ್ರೆಂಡ್ಸ್. ಫ್ರೆಂಡ್ಸ್ ಆಮೇಲೆ ಪಾರ್ಕಿರ್ಕೆಲ್ಲ ಹಾಕ್ಸ್ಬಿಟ್ಟಿರ ಫ್ರೆಂಡ್ಸ್.
ಫ್ರೆಂಡ್ಸ್ ಎಲ್ಲ ತಿನ್ ಬಂದವ್ರೆ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲ ತಿಂದ್ ಬಂದವ್ರೆ, ಹೋಯ್ತವ್ರೆ ಬಸ್ಸಿನ ಕಡೆಗೆ.
ಇಲ್ಲಿ ಗಿರಿಯಣ್ಣ ಆಲೆ ಊಟದ್ರಿಂದ ಟೀ ಕುಡಿಯಕ್ ಬಂದವ್ರೆ ಫ್ರೆಂಡ್ಸ್.
ಊಟ ಟಿಫನ್ ಎಲ್ಲ ಆಯ್ತು ಫ್ರೆಂಡ್ಸ್.
ಫ್ರೆಂಡ್ಸ್ ಎಲ್ಲ ಟಿಫನ್ ಎಲ್ಲ ಆಯ್ತು ಫ್ರೆಂಡ್ಸ್.
ಟಿಫನ್ ಮಾಡ್ಕೊಂಡು ನಾವು ಇಲ್ಲಿಂದ
ಟಿಫನ್ ಮಾಡ್ಕೊಂಡು ಒಂದ್ ಕಾಫಿ ಕುಡ್ಕೊಂಡು
ವಾಟರ್ ಬಾಟ್ಲ್ ಎತ್ಕೊಂಡ್ ಹೋಗ್ ಮಗ, ಅಲ್ಲಿ ನಮ್ದೇ ಅದು.
ವಾಟರ್ ಬಾಟ್ಲ್ ಎತ್ಕೊಂಬರೋ.
ಇಲ್ಲಿಂದ ಮೈಸೂರು ಕಡೆಗೆ ಇವಾಗ ಪ್ರಯಾಣ ಬೆಳೆಸ್ತಾ ಇದೀವಿ.
ನಮ್ಮ ಪಯಣ ಇನ್ನ ಮೈಸೂರಿನ ಕಡೆಗೆ.
ಮೈಸೂರಿನ ಕಡೆಗೆ ಎಲ್ಲ ಜಾಲಿ ಜಾಲಿ ಫ್ರೆಂಡ್ಸ್ ಎಲ್ಲ ಗಾಡಿ ಹತ್ತಿದ್ದಾರೆ ಆಲ್ರೆಡಿ. ಈಗ ಹೋಗಿ ಕುತ್ಕೊಂಡ್ಬಿಡೋದು, ನಾವು ಇಲ್ಲಿಂದ ಹೊರಟ್ಬಿಡೋದು. ಅಲ್ಲಿ ದರ್ಶನ್ ಇಲ್ಲಿದ್ದಾನೆ. ಭಾನುವಾರನಾ ಇದೆ. ಹ್ಮ್ ನಾನೇ ಹೇಳಿದೆ ಎರಡು ದಿನ ಮಾಡ್ಕೊಂಡಂಗೆ ಮಾಡ್ಕೊಬಿಡ್ರಿ. ಎಲ್ಲಿಗೆ ಇದೆ? ಹಾ ನೋಡ. ಹಾ ಸರಿ ಅಣ್ಣ, ಆಯ್ತು, ಬಿಚ್ಚಿಕ್ಕಿರ್ತೀನಿ ಅಣ್ಣ.
ಸಾರಿ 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 ಸಾರಿ
ಪರಾಶಕ್ತಿ
ಫ್ರೆಂಡ್ಸ್, ಇನ್ನೇನು ಮೈಸೂರಿನ ಕಡೆಗೆ ಪಯಣ ಸ್ಟಾರ್ಟ್ ಇನ್ನ.
ಮೈಸೂರಿನ ಕಡೆಗೆ ನಮ್ಮ ಪಯಣ ಸಾಗಲಿದೆ. ಅವನು ಚಿಕ್ಕ ಹುಡುಗನ್ ತೋರ್ಸಂಗೆ, ಚಿಕ್ಕ ಹುಡುಗ ಡ್ಯಾನ್ಸ್ ಆಡ್ತಾನೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ.
ಮಾತಾಡಿ.
ಅವನು ಅವನು ಅಲ್ಲ, ಅವನಲ್ಲ ಅವನಲ್ಲ ನಮ್ಮವನು ಟೊಪ್ಪಿ ಹಾಕೊಂಡ್ ಕೂತ ನೋಡಿ. ನಾವು ಮಂಜುಂಗೆ ಹೇಳಿದ್ರೆ ಸರ್ಗೆ ಅನ್ಕೊಂಬಿಟ್ರು. ಸರ್ ನಿಮ್ಗೆಲ್ಲ ಸರ್ ಕಾಸೇ ಕೊಡಂಗಿಲ್ಲ ಅವಂಗೆ
ಟೊಪ್ಪಿ ಹಾಕೊಂಡ್ ಕೂತಿರೋ ಬನ್ನೂರ್ ಕುರಿ.
Let's go Chinu. ಇವ್ರೆಲ್ಲಿ ಚಿನ್ನು ವಿಡಿಯೋ ಮಾಡಲ್ಲ ಇವತ್ತಿಗೆ, ನಾವೇ ಮಾಡ್ಕೊಡ್ತೀವಿ ಅಂತ ಹೇಳ್ರಿ ಅತ್ತಗಿ.
ಮಾಡೋರು. ಬನ್ನಿ ಫ್ರೆಂಡ್ಸ್.
ನೀನೇನ್ ತಿಂದ ಶಿಷ್ಯ? ಇಡ್ಲಿ. ಆವ ಅಣ್ಣ ಫುಲ್ ಡ್ಯಾನ್ಸ್. ಅಣ್ಣ ಇನ್ನೊಂದು, ಅಣ್ಣ ಇನ್ನೊಂದು. ಹಾ ಮ್ಯಾಮ್, ಲೋ, ನನ್ ಫೋನ್ ಎಲ್ಲಿ? ಅವನ ಹತ್ರ ಐತೆ ಕಣೋ. ಒಂದ್ ಸಿಗರೇಟು ಅಣ್ಣ, ಒಂದು ಬೊಮ್ಮರ್ ಏಳ್ ಸಿಗರೇಟಿಗೆ ಸಮ. ಒಂದ್ ಸಿಗರೇಟು. Okay okay okay.
ಮಾಡಿದೆ, ಅರ್ಥ ಮಾಡ್ಕೊಳ್ಳಿ, ತಿನ್ಬಾರ್ದು. ಅದರಲ್ಲೂ ಹೆಣ್ಣು ಮಕ್ಕಳು ತಿನ್ನಲೇಬಾರ್ದು,
ಬೋಮರ್ನ ಬಗ್ಗೆ ವೇದವಾಕ್ಯ.
ತಿನ್ಬಾರ್ದು. ಅದರಲ್ಲೂ ಹೆಣ್ಣು ಮಕ್ಕಳು ಅಂತೂ ತಿನ್ಲೇಬಾರ್ದು. ಕ್ಲಾಸಲ್ಲೂ ಅದೇ, ಬಸ್ಸಲ್ಲೂ ಅದೇ, ಬಸ್ ಸ್ಟ್ಯಾಂಡ್ ಅಲ್ಲೂ ಅದೇ,
ಊಟ ತಿನ್ನಕ್ ಹೋದ್ರು ಅದೇ, ಊಟ ತಿಂದಾದ್ಮೇಲೂ ಅದೇ.
ಅದೇ ಊಟ ತಿಂದ್ಮೇಲೂ ಅದೇ, ಊಟಕ್ಕೆ ಮುಂಚೆನೂ ಅದೇ, ಕ್ಲಾಸಲ್ಲೂ ಅದೇ, ಕ್ಲಾಸಿಂದ ಹೊರಗಡೆ ಬಂದ್ರು ಅದೇ. ಬೂಮರೇ ಬೂಮರೇ ಜೀವನ. ಮಲಗೋ ಯಾವುದು ನಿನ್ನದಲ್ಲವೋ ಅದು ನಿನಗೆ ಸಿಗುವುದೇ ಇಲ್ಲ.
ಬರ್ತಾ ಇದೆ ಅಂಜನಯ್ಯ. ಅವಳಾಡುತ್ತ ನನ್ನ ದೇಹ ಸೇರಿದಳು.
ನಮ್ ಗಾಡಿ ಫುಲ್ ಫೀಲಿಂಗ್ಸ್ ಆಗಿ ಎಲ್ಲ ಹುಡುಗರು ಫೀಲಿಂಗ್ ಆಗ್ಬಿಟ್ಟಿದ್ದಾರೆ.
ಎಲ್ಲ ಹುಡುಗರು ಫೀಲಿಂಗ್ ಆಗವ್ರೆ.
ಎಲ್ಲಾರು ಒಂದ್ಸತಿ ತೋರ್ಸೋಣ ಹುಡುಗರು.
ಇದೆಲ್ಲ ಆ ತರ ಜಿಗುಪ್ಸಲ್ ಕೂತಾವ್ ನೀವು ಇಳಿದು ಹೋಗಕ್ಕೂ ಹೋಯ್ತಾ ಇಲ್ಲ.
ಮಾಸ್ಟರ್ ಇಲ್ಲ, ಮಾಸ್ಟರ್ ಹತ್ರ
ಟೀಚರೇ ಹೋಯ್ತವ್ರಲ್ಲಣ್ಣ.
ಟೀಚರ್ ಲೇಟ್ ಆಗುತ್ತೆ ಅತ್ತಿ.
ಕಬ್ನಲ್ಲಿ ಕುಡಿಯಕ್ ಹೋಗವ್ರೆ.
ಶಾಲೆಗೆ ಪ್ರಮೋಷನ್ ಮಾಡೋಣ.
ಅಲ್ಲ, ಬಜರಂಗಿ ಅಂತ ಹಾಕ್ಬಿಟ್ಟು ಬಾಂಬರ್ ಲಿಸ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಇದು ಇವನ್
ಅವನು ಕನ್ವರ್ಟ್ ಮಾಡಿಸ್ತಾ ಇದೀವಿ.
ನಮ್ಮಲ್ಲಿ ಬಾಮರ್ಲಿ ಇರೋದು.
ಅದ್ರಲ್ಲಿ ಇನ್ನೊಂದು ಬಸ್ ಅಲ್ಲಿ
ಇವನು ಜಾಸ್ತಿ
ಕೋಟಿಗಳು ಕೋಟಿಗಳಿಗೆ ಬದುಕ್ಬಿಟ್ಟಿದ್ದಾರೆ.
ಅದ್ರಲ್ಲಿ ಇರೋದು, ಅದ್ರಲ್ಲಿ
ಹುಡುಗಿರ್ ಜೊತೆ ಮಜಾ ಅವ್ನ್ಗೆ.
ಇನ್ನೊಂದು ಕಾಣಿಸ್ತಾನೆ ಇಲ್ಲ ಅಣ್ಣ.
ಟೀಚರ್
ಬರಲೇ.
ಹಿಂದ್ಗಡೆ ಹೋಗೈತಾ? ಹಿಂದ್ಗಡೆ
ಅದು ಕೊಡಕ್ ಕೊಡ್ತೀವಿ.
ಹಂಗೆ ಪಟ್ಟನ್ ಬಂದ್ಬಿಡ್ತದೆ. Bajarangi Giri T T bus vlogs ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹತ್ತು ಸಾವಿರ ಫಾಲೋವರ್ ಮಡಿಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡು,
ಎಲ್ಲಾರನು ಮಾಡಿಸು.
ಎಲ್ಲರನ್ನು ಮಾಡಿಸು. ಒಳಗಡೆ I D ಇದೆ, ಇನ್ಸ್ಟಾಗ್ರಾಮ್ದು ಮಾಡ್ಕೊಡ್ತೀನಿ ತಡಿ.
ಒಳಗಡೆ ಹೆಂಗೈತೆ?
ಬಜರಂಗಿ ಗಿರಿ ಅಂತ ಹೊಡಿಬೇಕು. ಬಜರಂಗಿ ಅಂತ ಹೊಡ್ರೆ ಸಾಕು, ಬಂದ್ಬಿಡ್ತೀನಿ ನಾನೇ. ಸೂಪರ್ ಆಗಿರ್ತದೆ ವಿಡಿಯೋ. ಕಬ್ಬಿನಾಲ್ ಕುಡಿತೀಯ ಬಾಸು?
ಅಣ್ಣ ಬಿಸಿ ಬಿಸಿ.
ಅಣ್ಣ ಹೊರಟ ಹೊರಟ ಇವ್ರು ಮೇಡಮ್ ಅವರೆಲ್ಲ ಹೋಗಿದ್ದಾರೆ.
ಎರಡಲ್ಲ ಒಂದ್ ಕೊಡಿ ಅಣ್ಣ ನಮ್ಗೆ.
ಹಲೋ ಅಣ್ಣ, ಇಂಡಸ್ಟ್ರಿಯಲ್ ವಿಸಿಟ್ ಅಂತೆ, ಲೇಟ್ ಆಗ್ಬಿಟ್ಟೈತಂತೆ. ಬಟ್ ಬೈ ನಮ್ಮನ್ ಬೈತಾವ್ರೆ.
ಹುಡುಗರು ನಚ್ಚದೆ ಒಂದ್ ಟಾಸ್ಕ್.
ಹ್ಞೂ, ಯಾಕೆ ನಿಲ್ಲಿಸ್ರಿ ಅಂತ ಬೈತಾವ್ರೆ ವಾಶ್ರೂಮ್ಗೆ ಅಂತ ಹೇಳ್ದೆ. ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ನಮ್ಮ ಟೀಚರ್ನ ವಿಡಿಯೋ ಮಾಡಪ್ಪ. ಬರ್ರು ಬರ್ರು ಬರ್ರು.
ಹತ್ತಿ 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 ಅಣ್ಣ.
ನಮ್ಮ ಹುಡುಗ ಸೌತೆಕಾಯಿ ಕೊಡ್ತಾ ಇದ್ದಾನೆ. ಸೌತೆಕಾಯಿ ಚೀಪಕಾಯಿ. ಟೀಚರ್ ಟೀಚರ್ ಇವ್ರು ಹತ್ತುತ್ತಾ ಇಲ್ಲ.
ಹೆಂಗ ಹೊಡಿತಾರೆ ನೋಡ್ರಿ. ಹಾ, ಈಗ ಈಗ ಫಸ್ಟ್ ಇಂದ ಮಾಡಿ ಈಗ.
ಮಧ್ಯಾಹ್ನದ ಊಟಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಅಯೋಧ್ಯೆ ಗ್ರ್ಯಾಂಡ್ ಇತ್ತು ಒಂದಿತ್ತು ಸ್ನೇಹಿತರೆ, ಕೆ ಆರ್ ಎಸ್ ಹತ್ರ. ಅಲ್ಲಿ ಬಂದಿದ್ದೀವಿ. ಶಿಷ್ಯನು ಲಾಗರ್, ಇವನು ಭಾರಿ ಲಾಗರ್ ಅಂತ ಮಂಜ.
ಜಾಕ್ರಾಡ್ ಮಂಜ ಅಂತ ನೇಮು.
ಜಾಕ್ ನೇಮ್ ಬಂದು ಜಾಕ್ರಾಡ್ ಮಂಜ ಅಂತ ಅವನ ಹೆಸರು. ಊಟಕ್ಕೆ ಅಂತ ಕುತ್ಕೊಂಡಿದ್ದೀವಿ ಎಲ್ಲರೂ ಈಗ.
ಹಾ,
ದಾಯಣ ನಮ್ಮ ಸಬ್ಸ್ಕ್ರೈಬರ್ ನಿನ್ ಕಡೆಯಿಂದ ಏನು ಹೇಳಕ್ ಇಲ್ಲ ಅವರು. ಆಯ್ ನೀನು ತಾಮ್ರದ ದೋಸೆ ಹುಷಾರ್ ಶಿಷ್ಯ, ಡೀಲ್ ಗೀಲ್ ಮಾಡ್ಬಿಟ್ಯಾ? ಚಿನ್ನದ ಲೋಟ್ಗಳಂತೆ ಡೀಲ್ ಗೀಲ್ ಮಾಡ್ಬಿಡ್ತಾರೆ ಅಂತ ಭಯ.
ಅದಕ್ಕೆ ನಮಗೂ ಭಯ, ಅವ್ನ್ ಡೀಲ್ ಗೀಲ್ ಮಾಡ್ಬಿಟ್ರೆ ಆಮೇಲೆ ನಮ್
ಒಳ್ಳೆ ಊಟ ಕೊಟ್ಟಿದ್ದಾರೆ ಸ್ನೇಹಿತರೆ. ಊಟ ನೋಡಕ್ಕೆ ಖುಷಿ ಆಗ್ತಾ ಇದೆ. ಹೆಂಗಿದೆ ವಾಸು? ತಟ್ಟೆನೋ ಚಿನ್ನದಾಗ್ಬಿಟ್ಟಿದ್ರೆ ಭಾರಿ ಇರೋದು. ಶಿಷ್ಯ ತಟ್ಟೆ ಲೋಟ ಎರಡು ದೇಪ್ಬಿಟ್ರೇನು. ಓಕೆ ಸ್ನೇಹಿತರೆ, ನಾವು ಊಟ ಮಾಡ್ತಾ ಇದ್ದೀವಿ, ನೀವು ಊಟ ಮಾಡಿ ಮುಂದೆ ಸಿಗ್ತೀವಿ.
ತಿಂದ್ಬಿಟ್ಟು ಸಿಗ್ತೀವಿ.
ನೋಡಿ ಸ್ನೇಹಿತರೆ, ವಾಸು ಸರ್ಕಸ್ ಬೀಳ್ತಾವನೆ ಶ್ರೀರಂಗಪಟ್ಟಣದಲ್ಲಿ ಗೇಟ್ ಹತ್ಕೊಂಡು. ಹಂಗೆ ನಡ್ಕೊಂಬರೋಕ್ಕೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಹತ್ಬಿಟ್ಟ ಇಳಿದ್ಬಿಟ್ಟ ಕೆಳಗಡೆ ತಿರ್ಗಾ ನಡ್ಕೊಂಡು ವಾಪಸ್ ಆಯ್ತಾರೆ. ವಾಸು ಹಾಂ ಹಾಂ ನೋಡ್ತೀನಿ. ಇಲ್ಲ ಹತ್ತುತ್ತಾನಂತೆ ನೋಡಿ ಸ್ನೇಹಿತರೆ. ಹತ್ತಿ ಹೇಳ್ಕಂಡ ನೋಡಕ್ಕಂಗೆ ಕಾಣಿಸ್ತೈತೆ, ಸ್ವಲ್ಪ ಹೀಟಾಗಿ ಹಾಕೋರದು ಹಂಗಾಗಿ. ಓ ಯಾವ್ದೋ ಹುಡುಗಿ ಬೇರೆ ಕರ್ಕೊಂಡ್ರಪ್ಪ ಇವರು. ಇದನ್ನೆಲ್ಲ ಹತ್ತ ಅಣ್ಣ ಹೇಳಿ. ಹೌದ್ರಾ, ಸರಿ ತಗೊಂಬರ್ತೀವಿ. ಹಾಂ ಹಾಂ ಗೇಟ್ ಹತ್ತಿ ಆರೋ ಪ್ರೋಗ್ರಾಮ್ ಹುಡುಗಿರ್ದು. ಹೆಂಗಾರ್ತಾರ ನೋಡೋಣ ಬನ್ನಿ ಸ್ನೇಹಿತರೆ. ಚಾಲೆಂಜ್ ಕಟ್ಕೊಂಡಿದಾರಂತೆ. ಹಾಂ ಒಂದು, ಹಾಂ ಏ ಒಂದು ಎಗರಿದ್ರು. ಹ್ಞೂ ಹಾಂ ಹತ್ತಿ ಹತ್ತಿ. ಪುಷ್ಪ ಪುಷ್ಪ. ಹಾಂ ಹಾಂ ಇಬ್ರು ಹತ್ಬಿಟ್ಟವ್ರ ಅಲ್ಲೇ. ಏ ವಾಸು, ಆ ಹುಡುಗಿ ಹತ್ತದೆ ಬೇಡ, ಅಡಿಂದನೇ ತೂರ್ ಬಿಡ್ಬೋದು ಹುಡುಗರು. ಆ ಹುಡುಗಿರು ಇದು ಮಾಡ್ತಾ ಇದ್ರೆ, ಕುದುರೆ ಓಡಿಸ್ತಾ ಇದ್ರೆ, ವಾಸು ವಿಡಿಯೋ ಮಾಡ್ತಾ ಇದ್ದಾನೆ. ಅವ್ರ ಫೋನಲ್ಲೇ ಮಾಡ್ತಾವನು, ಇವ್ರ ಫೋನಲ್ಲಿ ಮಾಡ್ತಾವನೋ ಗೊತ್ತಿಲ್ಲ, ಹೋಟೆಲ್ ಮಾಡ್ತಾವನಪ್ಪ. ಬೆಂಕಿ ಏನಣ್ಣ, ಕುದುರೆ ವಿಡಿಯೋ ಮಾಡೋಣ? ಕುದುರೆ ವಿಡಿಯೋನೇ ಮಾಡಿದೆ ಇವಾಗ.
ಫೈನಲಿ ಡ್ರಾಪ್ ಮಾಡಿಬಿಟ್ಟು ಅವ್ರವ್ರ ಕಾಲೇಜಿಗೆ ಡ್ರಾಪ್ ಮಾಡಿಬಿಟ್ಟು ಬರೋತ್ತಿಗೆ ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ಆಯಿತು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.